ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ಲಿತ್ತೀನಿ ರೀ. ಇವಾಗ ಎದ್ದೆ, ಕಸ ಚೆಲ್ಲಿ ಬಂದೆ, ಅದಕ್ಕೆ ಇದು ಆಗತ್ತದ. ಹಸ್ಬೆಂಡು ಬೇಗ ಹೋದರು ಆಫೀಸ್ ಒಳಗೇನೋ ಟ್ರೈನಿಂಗ್ ಅದ ಅಂತ ಜಲ್ದಿನೇ ಹೋದ್ರು 7 ಗಂಟೆಗೆ. ಡಬ್ಬಿ ಬೇಡ ಅಲ್ಲ, ಅಲ್ಲೇ ಲಂಚು ಟಿಫನ್ ಅಲ್ಲೇ ಇರ್ತದ, ಬೇಡ, ಆಮೇಲೆ ಜಲ್ದಿ ಬರ್ತೀನಿ ಮನೆಗೆ ಇವತ್ತು ಅಂತಂದರು. ಹೀಗಾಗಿ ಅವ್ರು ಹಂಗೆ ಎದ್ದ ತಕ್ಷಣ ಆಫೀಸಿಗೆ ಹೋದರು. ಇವಾಗ ನಾನು ಎದ್ದೆ, ಕಸ ಬಂತದಕ್ಕೆ ಎದ್ದ ತಕ್ಷಣ ಮೊದಲು ಕಸ ಚೆಲ್ಲಿ ಬಂದೆ ಹೋಗಿ. ಫಸ್ಟ್ ಫ್ಲೋರೆಲ್ಲ ಈಗ ಹುಡ್ಕೋತ ಹೋಗ್ಬೇಕಾಗ್ತದೆ, ಮತ್ತೆ ಮುಂದೆ ಹೋಗ್ಬಿಡ್ತಾನವ. ಈಗ ಹುಡ್ಕೋದ ಕಸ ಚೆಲ್ಲಿ ಬಂದೆ, ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟಿಫನ್ ನಾನೇ ಆರ್ಡ್ರ್ ಮಾಡ್ತೀನಿ ಅಂತಂದರು. ಸೊ ಸರಿ ಅಂತ ಹೇಳಿದೆ ರೀ. ಶಾವಿಗೆ ಉಪ್ಪಿಟ್ಟು ಆರ್ಡ್ರ್ ಮಾಡೋಕೆ ಹೇಳಿ, ಶಾವಿಗೆ ಉಪ್ಪಿಟ್ಟು ಆರ್ಡ್ರ್ ಮಾಡ್ತಾರೆ. ಅಷ್ಟೊತ್ತಿನ ಹಾಲು ಬಿಸಿ ಮಾಡ್ಬಿಡ್ತೀನಿ. ನಮ್ಮ ಕೋಶ್ ರಾಣಿನ ಪಚೋದ್ರಿ. ಇವತ್ತು ನೋಡ್ರಿ ಲೇಟಾಗಿ ಹೇಳ್ತಾಳ. ನಾಳೆ ಮಾತ್ರ ಅಪ್ಪ ಮನ್ಯಾಗ ಇರ್ತಾರೆ. ನಾಳೆ 8ಕ್ಕೆ ಎದ್ದು ಕೂತು ಬಿಡ್ತಾಳೆ. ಇವತ್ತು ಅಮಾವಾಸ್ಯೆ ಅದ ರೀ. ದಿವ್ಸಿ ಗೌರಿನೂ ಇವತ್ತೇ ಇದೆ. ಸೊ ಅದು ಪೂಜೆ ಮಾಡಬೇಕು. ಆಮೇಲೆ ಉತ್ತರ ಕರ್ನಾಟಕದಾಗ ಭೀಮನ ಅಮಾವಾಸ್ಯೆ ಮಾಡೋದು ನಾನು ಯಾವತ್ತೂ ನೋಡಿಲ್ಲ. ಆ್ಯಕ್ಚುಲಿ ಉತ್ತರ ಕರ್ನಾಟಕದವ್ರು ಮಾಡಂಗೂ ಇಲ್ಲ. ಇವಾಗ ಎಲ್ಲರೂ ಏನು ರೀಲ್ಸಿಂದ ಮಾಡ್ತಾರೋ ಏನೋ ಗೊತ್ತಿಲ್ಲ, ತೋರ್ಸ್ಕೊಳಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಆ ಕಡೆಯವರೆಲ್ಲ ರೀ ಭೀಮನ ಅಮಾವಾಸ್ಯೆ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ರೆ. ಬಟ್ ನಾವು ಪದ್ಧತಿನ ಬಿಡಂಗಿಲ್ಲ ರೀ. ನಮ್ಮ ಕಡೆ ಏನು ಪದ್ಧತಿ ಇದಲ್ಲ ಅದೇ ಪದ್ಧತಿ ಮಾಡ್ತೀವಿ ನಾವು. ದಿವಸಿ ಗೌರಿ ಅದ. ಸೊ ಗೌರಿ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ, ಕಸ ಗುಡಿಸಿ ಒರೆಸಿ ದಿವಸಿ ಗೌರಿ ಪೂಜೆ ಮಾಡ್ತೀವಿ. ಕಸ ಹುಡುಕ್ದೆ ರೀ. ಅಷ್ಟೊತ್ತಿಗೆ ಟಿಫನ್ ಬಂತು, ಶಾವಿಗೆ ಉಪ್ಪಿಟ್ಟು ವಡ. ಸೊ ತಿಂದ್ಬಿಟ್ಟು ಮನೆ ಒರೆಸ್ತೀನಿ ರೀ. ಮತ್ತು ಆರೋಗ್ಬಿಡ್ತದಲ್ಲ, ಆಕಿನೂ ಇದ್ಲ ನಮ್ಮಲ್ಲ ಟಿಫನ್ ಮಾಡೋಕ್ಕಾಗಂಗಿಲ್ಲ. ಸೊ ಏನಾಯ್ತು ರೀ, ಕಾಫಿ ಕುಡಿಯತ್ತೀನಿ. ನಿಜ ಅಲ್ರಿ, ಗಂಡಂದ್ರೆ ಆಫೀಸ್ಗೆ ಹೋದಾಗ ಎಷ್ಟು ಮಿಸ್ ಮಾಡ್ಕೊತಿರ್ತೀವಲ್ಲ ಅವ್ರನ್ನ ಮನ್ಯಾಗ. ಅದಕ್ಕೆ ಅವ್ರ ಆಫೀಸ್ಗೆ ಹೋದಾಗ ಇಲ್ಲೇ ಬಂದು ಜಾಸ್ತಿ ಕೊಡೋದ್ರಿ. ಯೂಶ್ವಲಿ ಮೊದಲೆಲ್ಲ ಏನು ಮಾಡ್ತಿದ್ವಿ ನಾವು, ಇಲ್ಲೇ ಕೆಳಗೆ ಕೂತ್ಕೊಂಡ್ಬಿಡ್ತಿದ್ವಿ. ಟಿಫನ್ ಗಿಫನ್ ಎಲ್ಲ ಇಲ್ಲೇ ಕೂತ್ ಕೆಳಗೆ ಕೂತ್ ಮಾಡ್ತಿದ್ವಿ, ಎಲ್ಲ ಇಲ್ಲೇ ಮಾಡ್ತಿದ್ವಿ. ಅವ್ರ ಆಫೀಸ್ಗೆ ಹೋದಾಗ ಏನೋ ಒಂಥರ ಮಿಸ್ಸಿಂಗ್ ಅನ್ನಿಸ್ತಿರ್ತದೆ, ಖಾಲಿ ಖಾಲಿ ಅನ್ನಿಸ್ತಿರ್ತದೆ ಮನೆ. ನಿಮಗೂ ಹಂಗೆ ಅನಿಸ್ತು ಅಂತ ಅಂದ್ಕೊಂಡಿದ್ರೆ ಕಮೆಂಟ್ ಮಾಡಿ ಹೇಳಿ ನನಗೆ. ದಿವಸಿ ಗೌರಿ ಪೂಜೆ ಆಯ್ತು ರೀ. ನನ್ನ ಮಗಳ ಕಡೆಯಿಂದ ಮಾಡಿಸಿದೆ. ನನ್ನ ಕುಶಾನಿದು ಫಸ್ಟ್ ದಿವಸಿ ಗೌರಿ ಇದು. ನಮ್ಮನೆ ಪುಟ್ಟ ಗೌರಿ ಪೂಜೆ ಆಯ್ತು ಇವತ್ತು. ಜಾಸ್ತಿ ವ್ಲಾಗ್ ಮಾಡೋದೇ ಆಗಿಲ್ಲ. ಅದು ಪೂಜೆ ಇತ್ತಲ್ಲ, ದಿವಸಿ ಗೌರಿ ಪೂಜೆ ಮಾಡಿದೆ. ನಾಳೆ ಫ್ರೈಡೇ, ಆ್ಯಸ್ ಯೂಶ್ವಲ್ ದೋಸೆ ಅವ್ರ ಇಡ್ಲಿ. ಅಡುಗೆ ಇಡ್ಲಿ ಹಾಕೋಣ ಅನ್ಕೊಂಡೇನಿ. ಸೊ ಅದಕ್ಕೆ ಉದ್ದಿನ ಬೇಳೆನ ನೆನೆಗಿಡ.
ವ್ಯೂಸ್ ಯಾಕೋ ಭಾಳ ಕಮ್ಮಿ ಬರ್ಲಿಕತ್ತಾವ, ಬೇಜಾರಾಗ್ಲಿರ್ತದ. ಸೊ ಇಷ್ಟೊಂದು ಕಷ್ಟಪಟ್ಟು ವಿಡಿಯೋಸ್ ಮಾಡ್ತಿರ್ತೀನಿ. ಯಾಕಂತಂದ್ರೆ ರಾತ್ರಿ ಎಲ್ಲ ಕೆಲಸ ಮುಗಿಸಿ ನಾವು ಮಕ್ಕೊಳ್ಳೋಷ್ಟ್ರಾಗೆ 1 ಗಂಟೆ ಆಗ್ತದೆ, 12 ಗಂಟೆ ಆಗ್ತದೆ ಟೈಮು, ಸಾರಿ. 12 ಗಂಟೆಗೆ ಅದನ್ನ ನಾನು ಎಡಿಟ್ ಮಾಡೋಕೆ ಹೋಗಿ 1, 1:30 ತನಕ ಆಗ್ತದೆ. ಮತ್ತು ತಿರ್ಗಾ ಬೆಳಗ್ಗೆ 8 ಗಂಟೆಗೆ ಏಳಬೇಕು. ಸೊ ಇಷ್ಟು ಕಷ್ಟಪಡತ್ತೀನಿ, ಬಟ್ ಅದಕ್ಕೆ ವ್ಯೂಸ್ ಅದು ಬರಲಿಲ್ಲ ಅಂತಂದ್ರೆ ಬೇಜಾರಾಗ್ಲಿರ್ತದ. ನೋಡೋಣ ರೀ. ಬಟ್ ಎಲ್ಲರಿಗೂ ಅಲ್ಲ, ನೋಡೋರು ನೋಡತ್ತೀರಿ, ಮಿಕ್ಕಿರೋರು ಏನು ಮಾಡ್ತಿರೋದು ಫುಲ್ ವಿಡಿಯೋಸ್ ನೋಡತ್ತಿಲ್ಲ ನೀವು, ಸ್ಕಿಪ್ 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 ಮಾಡೋದು ನೋಡತ್ತೀರಿ. ಸೊ ನಂಗೆ ಅಷ್ಟೊಂದು ಟೈಮಿಂಗ್ ವ್ಯೂನು ತೋರ್ಸತ್ತಿಲ್ಲ ಅದು. ಸೊ ಸ್ಕಿಪ್ ಮಾಡದೇ ಇರೋ ವಿಡಿಯೋ ನೋಡ್ರಿ ನಂದು, ದಟ್ ನನಗೂ ಖುಷಿ ಆಗ್ತದೆ. ನಾನು ಒಂದು ತಾಸು ಮಕ್ಕೊಂಡ್ಬಿಡ್ತೀನಿ, ಭಾಳ ನಿದ್ದೆ ಭಾಳ ಬರತ್ತದ ನಂಗೆ ಇವತ್ತು. ಇಷ್ಟು ನೆನೆ ಇಟ್ಟು ಇವತ್ತು ಅವರು ಜಲ್ದಿ ಬರ್ತೀನಿ ಅಂತ ಹೇಳ್ಯಾರ, ಯಾಕಂದ್ರೆ ಬೆಳಗ್ಗೆ ಬೇಗ ಹೋಗ್ಯಾರಲ್ಲ, ಸೊ ಹಂಗಾಗಿ ಜಲ್ದಿ ಬರ್ತೀನಿ ಅಂತ ಹೇಳ್ಯಾರ. ಇನ್ನು ಭಾಂಡೆ ಅದಾವ, ನಾನು ಅವೆಲ್ಲ ನೋಡ್ಕೋತಿದ್ದಲ್ಲ. ನಾನು ಒಂದು ಸಣ್ಣ ನಿದ್ದೆ ಮಾಡಿದ್ಬಿಟ್ಟೆ, ನಿದ್ದೆ ಭಾಳ ಬರತ್ತಿತ್ತು. ಅಕ್ಕಿ ಮಲಗಿಸಿ ಹಂಗೆ ನಾನು ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಇವಾಗ ಹೊರಗೆ ಮಳೆ ಅದ, ಥಂಡಿ ಅದ, ಆ್ಯಸ್ ಯೂಶುವಲ್ ಕಾಫಿ ಕುಡಿ. ಮೇ ಬಿ ಎಲ್ಲರಿಗೂ ಬೇಸರ ಆಗ್ತಿರ್ಬೇಕಲ್ಲ, ನಾ ಬರೀ ಕಾಫಿ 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 ಅನ್ನೋದು ಆಗ್ತದಲ್ಲ, ಆಗಲಿ ಬಿಡ್ರಿ, not to worry. ಏನಪ್ಪ ಬೆಂಗಳೂರಾಗ ನಿಜ ಬೆಂಗಳೂರಾಗ ಮಳೆ ಬ್ಯಾಸರ ಆಗೋಗ್ಬಿಟ್ಟದ. ಕಂಟಿನ್ಯೂ ರೀ, ಕಂಟಿನ್ಯೂ ಕಂಟಿನ್ಯೂ ಮಳೆ ಅದ. ನಂಗೆ ನಿಜ ಮೊದಲೇ ಮಳೆ ಅಂದ್ರೆ ಆಗಿ ಬರೋದಿಲ್ಲ. ಇದ್ರಾಗ ಇದು ಕಂಟಿನ್ಯೂ ಹೊಡೀತಂತಂದ್ರೆ ಮುಗೀತು, ಹೋಗ್ಬಿಡ್ತು.
ಭಾಳ ಸಿಟ್ಬಿಡೋದ್ರಿ ಮಳೆ. ಅದು ಯಾಕೆ ಇಷ್ಟು ಮಳೆ ಬರ್ತದೋ ಏನು, ದೇವರೇ ಬಲ್ಲ. ಹೊಡಿದವ್ರಿ. ಹಾಲು ಬಿಸಿ ಆಗೋಷ್ಟಾಗಿ ಬಂದು ತೊಗೊಂಡ್ಬಿಡೋಣ. ಸೊ ಇವಾಗ ರಾತ್ರಿಗೆ ಪುರಿ ಮಾಡೋಣ ಅನ್ಕೊಂಡು ಫೋನ್ ಮಾಡಿ ಕೇಳಿದೆ, ಮಾಡು ಅಂತಂದ್ರು. ಸೊ ಪುರಿ ಮಾಡೋಣ ರಾತ್ರಿಗೆ. ಬಟಾಟಿನ ನೆನೆ ಕುದ್ಸಕ್ಕಿಡೋಣ. ಯಾವಾಗಲೂ ಇದು ಬಾಯಿ ಬರ್ತದೆ, ನೆನೆ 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 ಅಂತ. ಸೊ ಬಟಾಟಿನ ಕುದಿಯಾಕಿಡೋಣ ರೀ ಇವಾಗ. ಕುಚ್ಚು ಹೆಚ್ಚಾಗ್ತೀನಿ ರೀ, ಯಾಕಂದ್ರೆ ಸ್ವಲ್ಪ ಪಟ ಬಂತದ, ಆಕೆ ಮುದ್ದೆ ಇರ್ಬೇಕು ನಾನು. ಬಟಾಟಿನ ಕುಚ್ಚಿದ ಬಟಾಟೆ ತೊಗೊಂಡು ಸಿಪ್ಪೆ ಸುಲಿಬೇಕು. ಈರುಳ್ಳಿ, ಮೆಣಸಿನ್ಕಾಯಿನ ಹೆಚ್ಕೊಂಡ್ಬಿಡೋಣ. ಗುಂಡ ಒಂದು ಊಟ ಆಯಿತು. ಅವರಪ್ಪ ಅವ್ರ ದೊಡ್ಡಮ್ಮನ ಮನೆಗೆ ಕರ್ಕೊಂಡು ಹೋಗ್ಯಾರ. ಇವಾಗ ನಾನು ಪುರಿ ಕರಿತೀನಿ ರೀ. ಬಿಟ್ಟು ಬಾ ಅಂತ ಹೇಳೀನಿ, ಊಟ ಮಾಡಿ ಕರ್ಕೊಂಬಂದ್ರೆ ಆಯ್ತಂತ. ಸೊ ಇವಾಗ ಪುರಿ ಮಾಡೋಣ. ನಂಗೆ ಆ್ಯಕ್ಚುಲಿ ನಾ ಮಾಡ್ಕೊಳ್ಳೋಕ್ಕಿಂತ ನಮ್ಮಮ್ಮ ಮಾಡೋ ಪುರಿ ಭಾಳ ಇಷ್ಟ ಆಗ್ತಾವೆ ನಂಗೆ. ಅದೇನೋ ಅಂತಾರಲ್ಲ, ತಾಯಿ ಕೈ ರುಚಿನೇ ಬೇರೆ ಅಂತ, ಹಂಗೆ ನಮ್ಮಮ್ಮ ಮಾಡೋ ಪುರಿ ಅಂದರೆ ನಂಗೆ ಇಷ್ಟ ನಾನು ಮಾಡೋ ಪುರಿಗಿಂತ. ನಮ್ಮಮ್ಮಾಗ ನಾವು ಮಾಡೋ ಅಡುಗೆ ಇಷ್ಟ ಆಗ್ತದ್ರಿ, ನಮ್ಗೆ ನಮ್ಮಮ್ಮ ಮಾಡೋ ಅಡುಗೆ ಇಷ್ಟ ಆಗ್ತದೆ. That is the difference. ಏನು ಪದೇ ಪದೇ ಮೂಗಿರಸ್ತ ಅಂತಿಲ್ಲ. ಬೆಂಗಳೂರು ಮಳಿಗೆ ಏನು ಮಾಡೋದು, ಯಾವಾಗಲೂ ಹಂಗೆ. ಪುರಿ ಮಾಡ್ಕೊಂಡು ಮಾಡಿಬಿಡೋಣ. ಮತ್ತಕ್ಕಿ ಗುಂಡಮ್ಮ ಕುಯ್ ಅನ್ನೋಷ್ಟರಲ್ಲೇ ನಾವು ಪುರಿ ಮಾಡಿಬಿಡ್ಬೇಕು. ಮಾಡಿಟ್ಬಿಟ್ಟು ಪಲ್ಯನೂ ಮಾಡಿಟ್ಬಿಟ್ಟಿನಿ, ಹಿಟ್ಟು ಕಲಸಿಟ್ಟಿನಿ, ಪುರಿ ಎಣ್ಣೆನೂ ಕಾಯಕ್ಕಿಟ್ಟೆ, ಮಾಡ್ಕೊಂಡು ತಿನ್ನೋದು. ಪುರಿ ರೆಡಿ ಆಯಿತು, ಪಲ್ಯ ರೆಡಿ ಆಗ್ಯದ. ನನ್ನ ಮಗಳು ಅಳ್ಳಿಗತ್ತ ಆಗ ಆಕಿನ ಮಲಗಿಸ್ತೀನಿ, ಊಟ ಮಾಡ್ತಾರೆ. ಕೆನ್ ಮಲಗ್ಸಕ್ಕೆ ಹೋದ್ರೆ ನಮ್ಮ ಸುಬ್ಬೆನ್ ಮಲ್ಕೊಳ್ಳಿಲ್ರಿ. ಸೊ ಇವಾಗ ಮಿಕ್ಸಿ ಮಾಡಿಬಿಡೋಣ. ಚಂದವ ಮಿಕ್ಸಿ ಮಾಡೋಣ. ಅಡುಗೆ ಮನೆಯೆಲ್ಲ ಹಂಗೆ ಇದೆ ರೀ. ಲೇಟಾಗಿ ಮಕ್ಕೊಂಡು ಈಗ ಮಕ್ಕೊಂಡ್ಲಿಕ್ಕೆ ಟೈಮ್ 12:30 ಆಗ್ಯದ. ಇದನ್ನ ನಾಳೆ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. See in the next vlog. ಹಸ್ರಾಗಿತ್ತು ಅಂತ ಬಿಡ್ಬೇಕು ಅನ್ಕೊಂಡೆ ರೀ, ಬಟ್ ನಾಳೆ ಇಡ್ಲಿ ಮಾಡಬೇಕಲ್ಲ, ಹೀಗಾಗಿ ಬೆಳಗ್ಗೆನಷ್ಟು ಅಡುಗೆ ಮನೆ ಕ್ಲೀನ್ ಇತ್ತಂತಂದ್ರೆ ನೆಕ್ಸ್ಟ್ ಏನಾರ ಮಾಡೋಕೆ ಮನಸ್ಸು ಬರ್ತಿಲ್ಲ ಅಂದ್ರೆ ಏನೂ ಮಾಡೋಕೆ ಮನಸ್ಸು ಬರೋಂಗಿಲ್ಲ. ಹಿಂಗೆ ಕ್ಲೀನ್ ಮಾಡೇ ಬಿಟ್ಟೆ ರೀ. ಕ್ಲೀನ್ ಮಾಡೇ ಮಕ್ಕೊಂಬಿಡೋಣ. 10 10 ನಿಮಿಷ ಲೇಟಾಗಿದ್ದರೂ ಪರವಾಗಿಲ್ಲ, ನಾಳೆ ಕ್ಲೀನ್ ಇರ್ತದೆ. ಪಟ ಪಟ ಎದ್ದು ಸಾಂಬಾರು, ಚಟ್ನಿ, ಇಡ್ಲಿ ಮಾಡೋಕ್ಕಾಗ್ತದೆ ಅಂದ್ಕೊಂಡು ಕ್ಲೀನ್ ಮಾಡೇ ಬಿಟ್ಟೆ. So see you on next vlog. Night.